ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಾಗೆ ಕಳೆದ ಅಧಿವೇಶನದಲ್ಲಿ ಕೂಡ ನಾವು ಇದ್ರ ಬಗ್ಗೆ ಭಾಳ ವಿಷಯಗಳನ್ನು ಪ್ರಸ್ತಾವನೆಯನ್ನು ಮಾಡಿದ್ವಿ. ಸರ್ಕಾರ ತಪ್ಪು ಮಾಹಿತಿಯನ್ನು ಒದಗಿಸುವ ಮುಖಾಂತರ ರಾಜ್ಯದ ಜನತೆ ಕ್ಷಮೆ ಕೋರ್ತಕ್ಕಂಥ ಸಂದರ್ಭವನ್ನು ಕೂಡ ಒದಗಿಸುವಂಥದ್ದಾಗಿತ್ತು. ಆದರೆ ಅಧಿವೇಶನ 10ನೇ ತಾರೀಕಿಗೆ 8ನೇ ತಾರೀಕಿಗೆ ಪ್ರಾರಂಭವಾಗಿ 10ನೇ ತಾರೀಕಿಗೆ ಕ್ವಶನ್ ಬಂದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು, ತಕ್ಷಣ ನಾವು ಆ ದುಡ್ಡನ್ನು ಹಾಕಿಸ್ತೇವೆ ಅಂತಂದೇಳಿ. ಆದರೆ ಇಲ್ಲಿವರೆಗೂ ಕೂಡ ಫೆಬ್ರವರಿ 2025 ಮತ್ತು ಮಾರ್ಚ್ 2025 ಹಣ ಆ ತಾಯಂದಿರ ಖಾತೆಗೆ ಜಮಾ ಆಗಿಲ್ಲ ಅನ್ನುವಂಥದ್ದು ಅಷ್ಟೇ ಸ್ಪಷ್ಟವಾಗಿದೆ. ಅದ್ರ ಜೊತೆಗೆ ನಾವು ಬೇರೆ ಬೇರೆ ಜಿಲ್ಲೆಗಳ ಮಾಹಿತಿಯನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಮೊದಲು 3 ಜಿಲ್ಲೆಗಳು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟಿದ್ದು, ಉಳಿದ ಜಿಲ್ಲೆಗಳು ಕೂಡ ನಾವು ಮಾಹಿತಿಯನ್ನು ಕೇಳಿದಾಗ ಯಾವ ರೀತಿ ಸಚಿವರು ಉತ್ತರ ಕೊಟ್ಟಿದ್ದರು ಅದೇ ರೀತಿ ಉತ್ತರವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಜಿಲ್ಲೆಯವರು ಮಾಡಿದರು. ತದನಂತರ ನಾನು ರೆಕ್ಟಿಫಿಕೇಷನ್ ಅವ್ರ ಕಡೆಯಿಂದ ಕೇಳಿದಂಥ ಸಂದರ್ಭದಲ್ಲಿ ಸೇಮ್ ಡೇ ಎರಡನೇ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ, ಕೊಟ್ಟರು. ಅದರಲ್ಲಿ 2025 ಫೆಬ್ರವರಿ ಮತ್ತು ಮಾರ್ಚ್ ಹಣವನ್ನು ನಾವು ಹಾಕಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ಸಂಪೂರ್ಣವಾಗಿ ವಿತ್ ಡಾಕ್ಯುಮೆಂಟೇಷನ್ ಇವತ್ತೆಲ್ಲ ಕೂಡ ಅವನ್ನ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಿದ್ದೇನೆ. ಮತ್ತು ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ನೀವೇನು ಇವತ್ತು ಗೃಹಲಕ್ಷ್ಮಿ ಖಾತೆ ಹೆಸರು ಹೇಳ್ಕೊಂಡು ತಾಯಂದಿರ ಓಟ್ ತೊಗೊಂಡು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿರಿ, ಯಾವುದೇ ಕಾರಣಕ್ಕೂ ಆ 1,24,00,000 ತಾಯಂದಿರಿಗೆ ಮೋಸ ವಂಚನೆಯನ್ನು ಮಾಡಲಾರ್ದ ನೇರವಾಗಿ ತಕ್ಷಣ ಹಣವನ್ನು ಹಾಕಬೇಕನ್ನೋಂಥ ಆಗ್ರಹವನ್ನು ನಾನು ಮಾಡ್ತೇನೆ.
ಮುಂದೇನು ಮಾಡ್ತೀರಿ?
ಇಲ್ಲಾಂದರೆ ಭಾರತೀಯ ಜನತಾ ಪಾರ್ಟಿ ಕಳೆದ ಅಧಿವೇಶನದಲ್ಲಿ ವಿಧಾನಸೌಧ ಒಳಗಡೆ ನಾವು ಸಾಕಷ್ಟು ಹೋರಾಟವನ್ನು ಮಾಡಿದ್ದೇವೆ. ಇನ್ನು ವಿಧಾನಸೌಧ ಹೊರಗಡೆ ಅಂದ್ರೆ ರೋಡ್ನಲ್ಲಿ ಕೂಡ ನಾವು ಈ ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ. ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರು, ನಮ್ಮ ಮಾನ್ಯ ವಿರೋಧ ಪಕ್ಷ ನಾಯಕರು, ನಮ್ಮೆಲ್ಲ ನಾಯಕರು ಕೂಡ ತೀರ್ಮಾನ ಮಾಡಿ ಅದರ ಹೋರಾಟದ ರೂಪುರೇಷೆಯನ್ನು ಕೂಡ ನಾವು ನಿರ್ಣಯಿಸ್ತೀವಿ.
ಸರ್, ಇಲ್ಲಿವರೆಗೆ ಎಷ್ಟು ಕಂತು ಆಗ್ತದೆ, ಎಷ್ಟು ಕಂತು ಹಾಕಿದ್ದಾರೆ?
ನೋಡಿ, ಇವತ್ತಿನವರೆಗೂ ಆಗಸ್ಟ್ ಅವ್ರು ಹೇಳಿದ ಪ್ರಕಾರ 23 ಕಂತು ಅಂತ ಹೇಳಿದರು. ಆ್ಯಕ್ಚುಲಿ ಆಗಸ್ಟ್ ಅಂತಂದರೆ 25 ಕಂತುಗಳಾಗ್ತಾಯಿದ್ವು. ಆದರೆ 2 ಕಂತಿನ ಹಣವನ್ನು ಅವ್ರು ಹಾಕಿಲ್ಲ. ಮತ್ತು ಸರ್ಕಾರ ಇನ್ನೂ ಎಷ್ಟು ವಿಚಿತ್ರ ಆಗ್ತಾಯಿದೆ ಅಂದರೆ ಸೇಮ್ ಒಂದೇ ಪ್ರಶ್ನೆಗೆ ಬೇರೆ ಬೇರೆ ಉತ್ತರಗಳನ್ನು ಕೊಡ್ತಾರೆ. ಒಂದು ಕಡೆ 21 ಕಂತು ಹಾಕಿ ಅಂತ ಹೇಳ್ತಾರೆ, ಒಂದು ಕಡೆ 23 ಕಂತು ಅಂತ ಹಾಕ್ತಾ ಅಂತ ಹೇಳುವಂಥದ್ದು ಹಾಕ್ತಾರೆ. ಅದೇ ಸಚಿವರ ಉತ್ತರ ಕೊಟ್ಟಾರ, ವಿತ್ ಡಾಕ್ಯುಮೆಂಟೇಷನ್ ತಮ್ಮ ಮುಂದೆ ಕೊಟ್ಟಿದ್ದೀನಿ. ಸ್ವರೂಪ್ ಕೇಳಿದಂಥ ಪ್ರಶ್ನೆಯಲ್ಲಿ 21 ಕಂತು ಕೊಟ್ಟಿವಿ ಅಂತ ಹೇಳ್ತಾರೆ, ನಾನು ಕೇಳಿದ ಪ್ರಶ್ನೆಯಲ್ಲಿ 23 ಕಂತು ಕೊಟ್ಟೆ ಅಂತ ಹೇಳ್ತಾರೆ. ಹಾಗಾದರೆ ಮತ್ತೆ ಅದಕ್ಕೆ 2 ಕಂತಂದ್ರೆ ಮತ್ತೆ ಅದರದ್ದು 5,000 ಕೋಟಿ ಎಕ್ಸ್ಟ್ರಾ ಹಾಕಿದೆ, ಅದೆಲ್ಲಿ ಹೋತನ್ನೋ ಅಂತ ಕೇಳುವಂಥ ಪ್ರಶ್ನೆಯೂ ಮುಂದೆ ಬರುತ್ತೆ. ಹೀಗಾಗಿ ಅದರ ಸ್ಪಷ್ಟೀಕರಣವನ್ನು ಸರ್ಕಾರ ಕೊಡಬೇಕನ್ನೋಂಥ ಆಗ್ರಹ ಮಾಡ್ತಾರೆ.
ಸರ್, ಎಷ್ಟು ದಿನ ಗಡುವು ಕೊಡ್ತೀರಿ ಅಂತ? ಎಷ್ಟು ದಿನ ಗಡುವು ಕೊಡ್ತೀರಿ?
ನೋಡಿ, ಇದು ಗಡುವನ್ನಕ್ಕಿಂತ ಸರ್ಕಾರ ತಿಳ್ಕೊಂಡು ಮಾಡಬೇಕು. ಇದನ್ನು ಮುಖ್ಯಮಂತ್ರಿಗಳು ಹೇಳಿದಾರ, ಉಪಮುಖ್ಯಮಂತ್ರಿಗಳು ಹೇಳಿದಾರ, ಮಂತ್ರಿಗಳು ಕೂಡ ಇದ್ರ ಬಗ್ಗೆ ಕೊಟ್ಟಿದ್ದಾರೆ. ಇನ್ನಾದರೂ ಕೂಡ ಸರ್ಕಾರ ತಕ್ಷಣ ಎಚ್ಚೆತ್ಕೊಳ್ಬೇಕು. ಯಾಕಂದರೆ ಸಪ್ಲಿಮೆಂಟ್ರಿ ಬಜೆಟ್ ಮಾಡಿದಾಗೂ ಕೂಡ ಅದ್ರ ಬಗ್ಗೆ ಏನು ಚಕಾರವನ್ನು ಬಂದಿಲ್ಲ. 5,000 ಕೋಟಿ ನಾವು ಹಾಕ್ತೇವೆ ಅನ್ನೋಂಥ ಚಕಾರ ಎತ್ತಿಲ್ಲ. ಈಗಾದರೂ ಮೂರನೇ ಸಪ್ಲಿಮೆಂಟ್ರಿ ಬಿಫೋರ್ ಫೆಬ್ರವರಿ ಒಳಗೆ ಬರುತ್ತೆ, ಸಪ್ಲಿಮೆಂಟ್ರಿ ಬಜೆಟ್ ಮಾಡುವಂಥದ್ದಾಗತ್ತೆ. ಅವಾಗಾದರೂ ಕೂಡ ಇದನ್ನು ಸೇರಿಸ್ತಾರ ಅಂತಕ್ಕಂಥ ಆಶಾಭಾವನೆಯಲ್ಲಿ ನಾವು ಇದ್ದೇವೆ. ಆದರೆ ಎಲ್ಲಿವರೆಗೂ ಆ 1,24,00,000 ತಾಯಂದಿರಿಗೆ ಹಣ ಸೇರಂಗಿಲ್ಲ, ಅಲ್ಲಿವರೆಗೆ ಭಾರತೀಯ ಜನತಾ ಪಾರ್ಟಿ ಈ ಹೋರಾಟವನ್ನು ನಿರಂತರವಾಗಿ ಮಾಡೇ ಮಾಡುತ್ತೆ.
Yes sir, thank you.
ಫ್ಲೈಓವರ್ದು ಈಗಾಗಲೇ ತಾವು ಕೇಳಿದ್ರಿ, ನಾವು ಲಾಸ್ಟ್ ಟೈಮು ಇಲ್ಲೇ ಪ್ರೆಸ್ ಮೀಟ್ ಮಾಡಿ ಹೇಳಿದ್ವಿ.
ಹೊಸೂರು ಸರ್ಕಲನ್ನು ನಮಗೆ ಬಂದ್ ಮಾಡ್ಬೇಕನ್ನುವಂಥದ್ದನ್ನು ಆ ಸಂದರ್ಭದಲ್ಲಿ ನಾನು ಹೇಳಿದ್ದೆ. ಬಟ್ ತದನಂತರ ನಮ್ಮೆಲ್ಲ ಆಫೀಸರ್ಸ್ ಕರೆದು ಮಾತಾಡಿ ಪಿಲ್ಲರ್ ಕನ್ಸ್ಟ್ರಕ್ಷನ್ ವರ್ಕನ್ನು ವಿತೌಟ್ ಸ್ವಲ್ಪ ಪಬ್ಲಿಕ್ಕಿಗೆ ಪ್ರಾಬ್ಲಮ್ ಆಗದ ರೀತಿಯಲ್ಲಿ ತೊಗೋಬೇಕನ್ನೋತಕ್ಕಂಥ ಮಾಹಿತಿಯನ್ನು ನಾವು ಅವರು ಕೂಡ ಮಾತಾಡಿದ್ದೇವೆ. ಹೀಗಾಗಿ ನೀವು ನೋಡಿದರೆ ಹೊಸೂರು ಸರ್ಕಲ್ನಲ್ಲಿ ಕೂಡ ಭಾಳ ಫಾಸ್ಟಾಗಿ ಕಾಮಗಾರಿ ಮುಂದುವರೆದೈತಿ, ಅದರಲ್ಲಿ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಆಗ್ತಾಯಿಲ್ಲ. ಒನ್ಸ್ ಆ ಗರ್ಡ್ರ್ ನಮ್ಮ ಪಿಲ್ಲರ್ ಲಾಂಚ್ ಆಯ್ತು, ಎಲ್ಲ ಕ್ಲಿಯರ್ ಆಯಿತು ಅಂತಂದರೆ ಗರ್ಡರ್ ಲಾಂಚ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ನಾವು ವ್ಯತ್ಯಾಸವನ್ನು ಮಾಡಿ ಟ್ರಾಫಿಕ್ ಬೈಫರ್ಕೇಷನ್ ಡೈವರ್ಷನ್ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೇವೆ.
ಯಾವಾಗ ಮುಗಿಯುತ್ತೆ ಸರ್?
ಕೊಟ್ಟಿಲ್ಲ ಮೇ ಜೂನ್ ಒಳಗೆ ಅಂತಂದೇಳಿ.
ಅಲ್ಲ, ಒಂದ್ ವೇಳೆ ಮುಗಿಲ್ಲ ಅಂದ್ರೆ ಏನು ಮಾಡ್ತೀರಿ?
ಅಲ್ಲ ನೋಡ್ರಿ, ಒಂದು ಹೇಳ್ತೀನಿ, ಇದ್ರೊಳಗೆ ನಾವು ಜನಪ್ರತಿನಿಧಿಯಾಗಿ ಏನು ಮಾಡ್ಬೇಕೋ ಎಲ್ಲನೂ ಮಾಡಾಕತ್ತೀವಿ. ಯಾವುದಕ್ಕೂ ಸಡ್ಲು ಬಿಡಲಾರ್ದಂಗೆ ಎವ್ರಿ 15 ಡೇಸು 20 ಡೇಸಿಗೂ ನಾನು ರಿವ್ಯೂ ಮಾಡಕತ್ತೇನೆ ಅವ್ರ ಜೊತೆ. ಆಫೀಸರ್ಸ್ ಕಂಟಿನ್ಯೂ ಟಚ್ ಅದೇವಿ. ಇವನ್ CC ರೋಡದ್ದು ಸದ್ಯಕ್ಕೆ ಮೊನ್ನೆ ನಾನು ಸೆಷನ್ ನಡೆದಾಗ ಆ ಫೈಲ್ ಇಲ್ಲೇ ಬೆಂಗಳೂರಾಗೆ ಐತಿ ಇನ್ನೂ ಮಟ್ಟ. ಮತ್ತು ಸೆಕ್ರೆಟ್ರಿ ಕರೆದು ಮಾತಾಡ್ಸಿದ್ದು ಇಮಿಡಿಯೇಟ್ ಡೆಲ್ಲಿ ಕಳಿಸ್ರಿ ಅಂತಂತೇಳಿ ಅದರ ಫಾಲೋಅಪ್ ದೃಷ್ಟಿಯಿಂದ ಏನೇನು ಬೇಕು ಮಾಡೀನಿ. ಮೊನ್ನೆ ಕೇಂದ್ರ ಸಚಿವರ ಜೊತೆನೂ ಮಾತಾಡಿಸಿ ಅದನ್ನು ಫೈಲ್ ತರಿಸ್ಕೊಂಡು ಅದನ್ನ ಇಮಿಡಿಯೇಟ್ ಕ್ಲಿಯರ್ ಮಾಡಿರಿ ಅಥವಾ ಓರಲ್ ಇನ್ಸ್ಟ್ರಕ್ಷನ್ ಕೊಟ್ಟರೆ ಸ್ಟಾರ್ಟ್ ಮಾಡೋಕ್ಕೆ ಸಾಧ್ಯ ಐತೆ, ಅದು ಕೇಳ್ರಿ ಅನ್ನುವಂಥದ್ದನ್ನು ಕೂಡ ಅದನ್ನ ಹೇಳಾಕತ್ತೇನೆ.
ಸರ್, ತಾತ್ಕಾಲಿಕವಾಗಿ ರಸ್ತೆ ಮಾಡ್ತಾರೆ ಅಂತ ಹೇಳಿ.
ತಾತ್ಕಾಲಿಕ ಹೇಳಿದೆ ನಾನು ಲಾಸ್ಟ್ ಟೈಮು ಹೇಳೀನಿ, ಕ್ಲಾರಿಫಿಕೇಷನ್ ಕೊಟ್ಟಿದ್ದೆ. ಮಹಾನಗರ ಪಾಲಿಕೆಯಿಂದ ಸುಮಾರು 7 ಕೋಟಿ ರೂಪಾಯಿ ಮಾಡ್ಯಾರ ಅದು ಬಜೆಟ್, ಅದನ್ನ ತಾತ್ಕಾಲಿಕ ವ್ಯವಸ್ಥೆ ಮಾಡ್ಬೇಕಂತಂದೇಳಿ, ಅಂದರೆ ರೋಡ್ ಆಗಬೇಕು. ಅದಾದಮೇಲೆ ನಾವು ಮತ್ತು CC ರೋಡಿಗೆ 30 ಕೋಟಿ ರೂಪಾಯಿ ಆ ಫಂಡ್ನಲ್ಲಿ ಬರುತ್ತೆ ನಮ್ಗೆ ಒಳ್ಳೆ ವಾಪಸ್ ಅದಕ್ಕೆ. ಆ ಕಾರಣಕ್ಕಾಗಿ ಅದನ್ನು ಮಾಡಿಸೋಣ ಅಥವಾ ಹೇಗೋ ಅಂತನ್ನುವಂಥದ್ದು ಸ್ವಲ್ಪ ಜಿಜ್ಞಾಸೆಯಲ್ಲಿ ಬಿದ್ಕೊಂಡಿವಿ. ಅದನ್ನು ಒಂದು ಕಮಿಷನರು ಔಟ್ ಆಫ್ ಸ್ಟೇಷನ್ ಅದಾರು ಬಂದ ಮೇಲೆ ಒಂದ್ಸಲ ಮಾತಾಡಿಕೊಂಡು ಕಾಂಕ್ರೀಟ್ ಸ್ಟೆಪ್ ತೊಗೊತೇವೆ.
ಅಲ್ಲ, ನಿಮ್ಮದೇ ಆಡಳಿತ ಇರುವಂತ ಮಹಾನಗರ ಪಾಲಿಕೆ ಸದಸ್ಯರು 43 ಮಂದಿ ಸದಸ್ಯರು, 10 ಮಂದಿ ಅಧಿಕಾರಿಗಳು ಟೂರ್ಗೆಲ್ಲ ಹೋಗ್ತಾರ.
ಅಲ್ಲ, ಈಗ ಗುತ್ತಿಗೆ ಸರ್, ಗುತ್ತಿಗೆ ಪ್ರಕಾರ ಗಡುವು ಎಷ್ಟು? ಗಡುವು
ಇಲ್ಲಿ ನೋಡಿದ್ರೆ ಧೂಳು, ಕುಡಿ ನೀರಿಲ್ಲ, ಹಿಂಗೆಲ್ಲ ಸಮಸ್ಯೆ ಐತಿ.
ಧೂಳ ಧೂಳ್ ಮೇಲೆ ಇದಾವ.
ಸಾರ್ವಜನಿಕರೆಲ್ಲ ಹಿಗ್ಗಾಮುಗ್ಗಾ ತರಾಟೆ ತಗೊಳಕ ಬರ್ತಾರ.
ನಿಮ್ಮ ಗಮನಕ್ಕೆ ಬಂದ
ಏನ್ ನಿಮ್ಮ ಪಕ್ಷದ ಆಡಳಿತದೊಳಗ ಹಿಂಗ ಆಗತೈತಲ್ಲ?
ಇಲ್ಲಿ ಅಧ್ಯಯನ ಟೂರ್ ಆಗ್ಯಾರ ಬಂದಮೇಲೆ ನೋಡ್ತೀನಿ ಏನೇನು ಅಧ್ಯಯನ ಮಾಡ್ಕೊಂಡು ಬಂದಾರೆ, ಅದನ್ನು ಯಾವ ಇಂಪ್ಲಿಮೆಂಟೇಷನ್
ಬಂದಾರ ಸರ್ ಆಲ್ರೆಡಿ.
ಎಷ್ಟ್ ಸತಿ ಅಂತ ಅಧ್ಯಯನ, ಎಷ್ಟ್ ಸತಿ ಅಂತ?
ಮಾಡೋದೈತೆ ಒಂದು ನೋಡೋಣ ಹೊಳ್ಳಿ ವಾಪಸ್ ಅದು.
ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ ಖರ್ಚು ಮಾಡತ್ತಾರ ಅವ್ರು. 50 ಜನ 50 ಲಕ್ಷ ಖರ್ಚು ಮಾಡ್ಕೊಂಡು ಟೂರ್ ಹೋಗ್ಯಾರ.
80 ಲಕ್ಷ, 80
80 ಲಕ್ಷ.
50 ಲಕ್ಷದಾಗ ಹುಬ್ಬಳ್ಳಿಯಾಗ ಧೂಳು ತೆಗಿಬೋದಾಗಿತ್ತು.
ಲಕ್ಷ.
ಏನ್ ಸರ್ ಇದು ಅಷ್ಟೊಂದು?
ಶಾಸಕರ ಇದೇ ಇಂದೋರ್ ಇದಕ್ಕ ಪ್ರತಿ ವರ್ಷ ಹೋಗ್ತಾರೆ.
ಅಲ್ಲ,
ಲಾಸ್ಟ್ ಟೈಮ್ ಆರೋಗ್ಯ ಮತ್ತು ಸ್ಥಾಯಿ ಸಮಿತಿ ರಾಜಣ್ಣ ಕೊರ್ವಿ ಅವರು ಅವ್ರದ್ದೊಂದು ಟೀಮ್ ಹೋಯ್ತು.
ಏನ್ ಸರ್ ಗುಜರಾತ್ ಆಗ್ಯಾವ ಐತಿಲ್ಲ ಸರ್ ಸ್ಪೆಷಲ್?
ಈ ಸತ ಒಂದ್ 50 ಮಂದಿ ಹೋದ್ರು. ಅದ್ರ ಹಿಂದಿನ ವರ್ಷ ಹೋದ್ರು.
ಲಂಬಾಣಿ ಹುಡುಗರಿದ್ದಾಗ
ಮೋಜು ಮಸ್ತಿ ಮಾಡೋದ್ರಲ್ಲೇ ಇರ್ತಾರೆ.
ರಿಪೋರ್ಟ್ ಇದುವರೆಗೆ ಕೊಟ್ಟಿಲ್ಲ. ಏನ್ ಮಾಡಿದ್ರು, ಏನು ಇದುವರೆಗೆ ಕೊಟ್ಟಿಲ್ಲ.
ಏನ್ ಸರ್ ಅಂದ್ರೆ?
ಇಲ್ಲ, ಈ ನಾವು ರಿಪೋರ್ಟ್ ತೊಗೊತೀವಿ ಅದನ್ನು ಡೆಫಿನೆಟ್ಲಿ ಅದನ್ನು.
ಅದ್ರಲ್ಲಿ ಅಲ್ಲಿ ಅಲ್ಲ, ಅಲ್ಲಿ ಹೋಗ್ ಬಂದ್ಮೇಲೆ ಏನಾದ್ರೂ ಇಂಪ್ಲಿಮೆಂಟ್ ಆಗುತ್ತಾ ಏನ್ ಇದೆ ಹಂಗ ಪ್ರತಿ ವರ್ಷ ಅದು ಒಟ್ಟ?
ಇಲ್ಲ ನೋಡ್ರಿ, ಒಂದು ನಾವು ಯಾವುದೇ ಅಧ್ಯಯನಕ್ಕೆ ಹೋಗಲಿ, ಅದು ಕಾರ್ಪೊರೇಷನ್ನಿಂದ ಹೋಗಲಿ, ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಹೋಗಲಿ, ಯಾವುದೂ ಹೋಗಲಿ, ಹೋದಂಥ ಸಂದರ್ಭದಲ್ಲಿ ಅಧ್ಯಯನ ಮಾಡಬೇಕಾಗಿದ್ದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಈಗ ನಾವು ಲಾಸ್ಟ್ ಟೈಮ್ ಅಹಮದಾಬಾದ್ ಹೋಗಿದ್ವಿ, TP ಮಾಡಲ್ ಅಂತ ತೊಗೊಂಬಂದೆ. ಇವಾಗ ನಮ್ಮ ಹುಡಾಕ್ ನಾವು ಬೆನ್ನತ್ತೇವೆ, ಅದನ್ನು ಇಂಪ್ಲಿಮೆಂಟ್ ಮಾಡಿರಿ ಅಂತಂದೇಳಿ ಸರ್ಕಾರ ಕಡೆಯಿಂದ ಪ್ರೊವಿಷನ್ ಮಾಡಿ ಸರ್ಕಾರ ಸ್ಟೇಟ್ ಸೆಕ್ರೆಟ್ರಿಗೆ ಹೋಗಿ UD ಮಿನಿಸ್ಟ್ರಿಗೆ ಭೇಟಿಯಾಗಿ, UD ಸೆಕ್ರೆಟ್ರಿಗೆ ಭೇಟಿಯಾಗಿ ಅದನ್ನು ಕೊಟ್ಟು ಇದನ್ನೆಲ್ಲ ಪ್ರೊಸೆಸ್ ನಾವು ಯಾಕೆ ಒಂದು ಇಂಪ್ಲಿಮೆಂಟ್ ಮಾಡ್ಬೋದು ಅಥವಾ ಒಂದು ಮಾಡಲ್ ಪ್ರಾಜೆಕ್ಟ್ ಮಾಡ್ಬೇಕಂತ ಹೇಳಿ ಬೆನ್ನತ್ತೆ. ಅದು ಸರ್ಕಾರದ ಇಚ್ಛಾಸನೇ ಇರಬೇಕು, ಅದು ಮಾಡ್ಬೇಕನ್ನುವಂಥ ಕಾರಣಕ್ಕಾಗಿ ನೋಡೋಣ. ಇವ್ರು ಬರಲಿ, ಬಂದಮೇಲೆ ಇವ್ರು ಏನೇನು ಅಧ್ಯಯನ ಮಾಡ್ಯಾರ ನೋಡಿಕೊಂಡು ಮುಂದಿನ ದಿನಮಾನದಲ್ಲಿ ತೀರ್ಮಾನ ತಗೊಳ್ಳೋಣ.
ಅಲ್ಲ, ಅಧ್ಯಯನ ಮಾಡಿ ಒಂದು ಇಂಪ್ಲಿಮೆಂಟ್ ಮಾಡಿರಿ BRTS.
ಸರ್, ಇದು ಶಕುಂತಲ ಹಾಸ್ಪಿಟಲ್ ರೋಡ್ ಲಾಸ್ಟ್ ದಸರಾಕ್ಕೆ.
2-3 ತಿಂಗಳ ಹಿಂದೆ ಪಿಟಿಷನ್ ಕಮಿಟಿಯ ಸಭೆಯನ್ನು ಹುಬ್ಬಳ್ಳಿಯಲ್ಲಿ ಮಾಡಿದ್ವಿ. ವಿಶೇಷವಾಗಿ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗೆ ಆರ್ಕಾಲಜಿ ಡಿಪಾರ್ಟ್ಮೆಂಟ್ಲಿಂದ, ಆರ್ಕಾಲಜಿ ಸರ್ವೆ ಆಫ್ ಇಂಡಿಯಾ ವತಿಯಿಂದ ನಮ್ಗೆ NOC ಬರಬೇಕಾಗಿತ್ತು. ಆ ಕಾರಣಕ್ಕಾಗಿ ಸಭೆಯನ್ನು ಇಲ್ಲೇ ಹುಬ್ಬಳ್ಳಿಯಲ್ಲಿ ಮಾಡಿ, ಅದಕ್ಕೆ 2 ವರ್ಷ ನಿರಂತರ ಒಂದು ಪ್ರಕ್ರಿಯೆ ಇತ್ತು. ಪ್ರಕ್ರಿಯೆ ಮಾಡಿ ಕಡೆಗೆ ಹುಬ್ಬಳ್ಳಿಯಲ್ಲಿ ಸಭೆ ಮಾಡಿ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನು ಕರೆಸಿ ಅವ್ರ ಜೊತೆ ಡಿಸ್ಕಷನ್ ಮಾಡಿ ಆದಮೇಲೆ ನಾರ್ಮಲಿ ಆರ್ಕಾಲಜಿ ಸರ್ವೆ ಆಫ್ ಇಂಡಿಯಾಲಿಂದ NOC ಬರಬೇಕಂತಂದ್ರೆ ಭಾಳಷ್ಟು ಕಠಿಣ ಕಾನೂನುಗಳಿದ್ದಾವೆ ಮತ್ತು 8 ವರ್ಷ 10 ವರ್ಷ ಹಿಂಗೆ ಆಕೈತೆ ಅನ್ನತಕ್ಕಂಥ ಮಾತನ್ನು ನಾನು ಕೇಳಿದ್ದೆ. ಆದರೆ ಚಂದ್ರಮೌಳೇಶ್ವರನ ಆಶೀರ್ವಾದ ಏನು ಗೊತ್ತಿಲ್ಲ, ಇವತ್ತು ವಿಶೇಷವಾಗಿ ನಮ್ಮದು ಸಭೆ ಮುಗಿದ ದಿವಸ ಪಿಟಿಷನ್ ಕಮಿಟಿ ಸಭೆ ಆದಮೇಲೆ ನಮ್ಮ ಜಿಲ್ಲಾಧಿಕಾರಿಗಳು, ಕಾರ್ಪೊರೇಷನ್ ಕಮಿಷನರವರು, ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಆಫ್ ಇಂಡಿಯಾದ ಅಧಿಕಾರಿಗಳು ಎಲ್ಲರೂ ಸೇರಿಸಿ ನಾವು ಅವತ್ತೇ ಸಾಯಂಕಾಲ ಮತ್ತೊಂದಿಷ್ಟು ಸಭೆಗಳನ್ನು ಮಾಡಿ ಅದಕ್ಕೆ ಏನೇನು ಮಾರ್ಪಾಡು ಆಗಬೇಕೋ ಆ ಎಲ್ಲ ಮಾರ್ಪಾಡುಗಳನ್ನು ಮಾಡೋ ಮುಖಾಂತರ ನಾವು ಅದನ್ನು ಸಬ್ಮಿಟ್ ಮಾಡಿದ್ವಿ. ಮುಂದೆ ಕೇವಲ 3 ದಿವಸದಲ್ಲಿ ದೆಹಲಿಯಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಇದಕ್ಕೆ ನಮಗೆ ಭಾಳ ವಿಶೇಷ ಅಂತಂದರೆ NOCಯನ್ನು, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟನ್ನು ಇವತ್ತು ನಮಗೆ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಆಫ್ ಇಂಡಿಯಾಲಿಂದ ಇವತ್ತು ಕ್ಲಿಯರ್ ಆಗಿದೆ. ಅಂದರೆ ಚಂದ್ರಮೌಳೇಶ್ವರ ಕಾರಿಡಾರ್ ಅನ್ನುವಂಥದ್ದು ಏನಿತ್ತು ಅದನ್ನು ಇವತ್ತು ವಿತೌಟ್ NOC ನಮ್ಗೆ ಏನೂ ಕೂಡ ಮಾಡೋಕ್ಕೆ ಬರ್ತಿದ್ದಿಲ್ಲ. ಆದರೆ ಈಗ ಈ NOC ಬಂದಿರೋ ಕಾರಣಕ್ಕಾಗಿ ಇನ್ನು ಮುಂದೆ ಅದ್ರ ಮುಂದಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನು, ಕಾರಿಡಾರ್ ಯೋಜನೆಗಳನ್ನು ಮಾಡಲಿಕ್ಕೆ ಒಂದು ಬಹುದೊಡ್ಡದಾಗಿರ್ತಕ್ಕಂಥ ಗೆಲುವು ನಮ್ದು ಆಗೈತೆ ಇದರಲ್ಲಿ. ಅಂದರೆ ಚಂದ್ರಮೌಳೇಶ್ವರ ದೇವಸ್ಥಾನ ಕಾರಿಡಾರನ್ನು ಮಾಡಲಿಕ್ಕೆ ಮತ್ತು ಇನ್ನು ಸುಮಾರು 25 ಕೋಟಿ ರೂಪಾಯಿಯಷ್ಟು ಆ ಕಾರಿಡಾರ್ ಯೋಜನೆಗೆ ನಾವು ಹಣವನ್ನು ಬೇಕನ್ನುವಂಥದ್ದನ್ನು ಇಟ್ಕೊಂಡಿದ್ದೇವೆ. 17 ಕೋಟಿ ರೂಪಾಯಿ ಅಲ್ಲಿರ್ತಕ್ಕಂಥ ಏನು ವಾಸಿಸ್ತಿದ್ದಾರೋ ಅವ್ರನ್ನ ರಿಹ್ಯಾಬಿಲಿಟೇಷನ್ ಮಾಡುವಂಥ ದೃಷ್ಟಿಯಿಂದ ಮತ್ತು 7 ಕೋಟಿ ರೂಪಾಯಿ ಅಲ್ಲಿ ಡೆವಲಪ್ಮೆಂಟ್ ಮಾಡೋ ದೃಷ್ಟಿಯಿಂದ ಬೇಕನ್ನುವಂಥ ಕಾರಣಕ್ಕಾಗಿ 25 ಕೋಟಿ ರೂಪಾಯಿ ಇಟ್ಟಿದ್ದೇವೆ. ಇವನ್ ನಮ್ಮ ಪಿಟಿಷನ್ ಕಮಿಟಿಯಲ್ಲಿ ಕೂಡ ಮಾನ್ಯ ನಮ್ಮ ಪಿಟಿಷನ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ರುದ್ರಪ್ಪಣ್ಣ ಲಮಾಣಿಯವರು ಕೂಡ ಅದ್ರ ಬಗ್ಗೆ ಭಾಳಷ್ಟು ವಿಶೇಷವಾಗಿ ಮುತುವರ್ಜಿ ವಹಿಸಿ ಒಂದು ನಾವು ಮುಖ್ಯಮಂತ್ರಿಗಳಿಗೆ ಮೆಮೊರಂಡಮ್ ಕೊಡೋಣ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ಅದನ್ನು ಈಗ ಬರ್ತಕ್ಕಂಥ ಜನವರಿ ಒಳಗೆ ಹೊಸ ವರ್ಷ ಏನು ಬರುತ್ತೋ ಆ ಸಂದರ್ಭದಲ್ಲಿ ಹೋಗಿ ನಾವು ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಈ 25 ಕೋಟಿ ರೂಪಾಯಿಯನ್ನು ಬರ್ತಕ್ಕಂಥ ಬಜೆಟ್ನಲ್ಲಿ ಘೋಷಣೆ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ನಾವು ಮತ್ತು ನಮ್ಮೆಲ್ಲ ಪಿಟಿಷನ್ ಕಮಿಟಿಯ ಸದಸ್ಯರು ಅಧ್ಯಕ್ಷರ ನೇತೃತ್ವದಲ್ಲಿ ಹೋಗಿ ಕೊಟ್ಟು UD ಇಲಾಖೆಯಿಂದ, ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಯಿಂದ ಇದನ್ನು ಆಗಬೇಕನ್ನುವಂಥ ಆಗ್ರಹವನ್ನು ನಾವು ಮಾಡ್ತಾಯಿದ್ದೇವೆ. ಎರಡನೇದು ನಮ್ಮ